ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 2 ಗಂಟೆ ಆಯಿತು. ಆಗ ನನಗೆ ನೆನಪಾಯಿತು, ಕಾಸರಗೋಡು ಜಿಲ್ಲೆ ಒಂದು ಫೇಮಸ್ ಆಗಿರೋ temple ಉಂಟು. ಅದು ಎಲ್ಲಿರುವುದು ಹೇಳ್ತೇನೆ. ಭಾರತದ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿ ಕಾಸರಗೋಡು ತಾಲೂಕಲ್ಲಿ ಇರೋದು temple ಉಂಟು. ಅದು ಮಧುರ ಎಂಬ ಜಾಗದಲ್ಲಿ ಇರುವುದು. ಆ ಟೆಂಪಲ್ನ ಹೆಸರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ temple ಅಂತ. ಇದು ಮಧುರ್ ಎಂಬ ಊರಲ್ಲಿ ಇರುವುದು. ಈ ಒಂದು temple ಫೇಮಸ್ ಆಗಿರೋ temple ಆಗಿದೆ ಮಧುರು. ಕಾಸರಗೋಡು ಇಂದ ಕೇವಲ 7-8 ಕಿಲೋಮೀಟರ್ ದೂರದಲ್ಲಿ ಇರುವ temple ಆಗಿದೆ ಈ ಒಂದು ಮಧುರು temple. ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ temple ಎಲ್ಲಿರುವುದಾಗ ಹೇಳಿದ್ದೇನೆ, ಆದರೆ ಸಹ ಮತ್ತೊಮ್ಮೆ ಬೇಕಾದರೆ ಹೇಳ್ತೇನೆ. ಕಾಸರಗೋಡು ಜಿಲ್ಲೆಯಲ್ಲಿ ಮಧುರು ಎಂಬ ಜಾಗದಲ್ಲಿ ಇರುವ ಒಂದು temple ಆಗಿದೆ ಈ ಒಂದು ಮಧುರು temple. ಇಲ್ಲಿ ಯಾವ ದೇವರು ಇರುವುದು? ಶಿವ ಮತ್ತು ಗಣಪತಿ ಇರುವುದು. ಇಲ್ಲಿ ಯಾವ ಪ್ರಾಮುಖ್ಯತೆ ಇರುವುದು ಯಾವ ದೇವರಿಗೆ? ಗಣಪತಿ ದೇವರಿಗೆ. ಇಲ್ಲಿ ಯಾವ ರೀತಿಯ ಪ್ರಸಾದ ಸಿಗ್ತದೆ ಅಂತ ಹೇಳ್ಬೇಕಾದ್ರೆ, ಇಲ್ಲಿಯ ಪ್ರಸಾದ ಭಯಂಕರವಾಗಿ ಫೇಮಸ್. ಇಲ್ಲಿ ಅಪ್ಪ ಪ್ರಸಾದ ಸಿಗ್ತದೆ, ಅದು ರುಚಿಕರವಾದ ಒಂದು ಅಪ್ಪ ಪ್ರಸಾದವಾಗಿದೆ. ಅದರಲ್ಲಿ ಕೆಲವು ರೀತಿಯ ಪ್ರಸಾದಗಳೆಲ್ಲ ಈ temple ಅಲ್ಲಿ ಉಂಟು. ಇದು ಎಲ್ಲಿರುವುದು ಆಗ ಹೇಳಿದ್ದೇನೆ, ಆದರೂ ಸಹ ಇನ್ನೊಮ್ಮೆ ಬೇಕಾದರೆ ಹೇಳ್ತೇನೆ. ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಇರುವುದು temple ಆಗಿದೆ ಈ ಒಂದು ಮಧುರು temple. ಇಲ್ಲಿಂದು ನದಿ ಉಂಟು, ಇದರ ದಡದಲ್ಲಿ ನದಿ ಉಂಟು. ಅದು ಯಾವ ನದಿ ಅಂದರೆ ಮೊಗರೈಲು ನದಿ. ಇದಕ್ಕೆ ಮತ್ತೊಂದು ಹೆಸರುಂಟು, ಮಧುವಾಹಿನಿ ನದಿ ಅಂತ ಹೇಳುತ್ತಾರೆ. ಈ ದೇವಸ್ಥಾನದ ಅರ್ಚಕರು ಶಿವಳಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದರು. ಈ ಟೆಂಪಲ್ಗೆ ಚಿಕ್ಕ ಒಂದು ಪುರಾಣ ಉಂಟು, ದೊಡ್ಡ ಪುರಾಣ ಉಂಟು, ಆದರೆ ಚಿಕ್ಕದಾಗಿ ಹೇಳ್ತೇನೆ. ಸ್ಥಳೀಯ ಮೊಗೇರು ಸಮುದಾಯದ ಮದರು ಎಂಬುವರು ಕಂಡುಹಿಡಿದ ಒಂದು ಉದ್ಭವ ಮೂರ್ತಿಯಾಗಿದೆ ಈ temple ಅಲ್ಲಿ ಇರುವುದು. ಈ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ temple ಅಲ್ಲಿ ಒಂದು ಮೂರ್ತಿ ಇರುವುದು. ಮೊದಲು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ, ಇದು ಎಷ್ಟು ಗಂಟೆಗೆ ಇಲ್ಲಿಯ ಪೂಜೆ ಹೇಳ್ಬೇಕಾದ್ರೆ, ಬೆಳಿಗ್ಗೆ 8 ಗಂಟೆಗೆ, ಮತ್ತೆ ಮಧ್ಯಾಹ್ನ 12:30ಕ್ಕೆ, ಮತ್ತೆ ರಾತ್ರಿ 8 ಗಂಟೆಗೆ ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ.
ಮೊದಲು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ಇದು ಎಷ್ಟನೇ ಶತಮಾನದಲ್ಲಿ ಕಟ್ಟಲಾಗಿದೆ ಈ temple? 10ನೇ ಶತಮಾನದಲ್ಲಿ ಕುಂಬಳೆ ಸೀಮೆಯ ಮೈಪಾಡಿ ಸೀಮೆ ಉಂಟಲ್ಲ, ಅದರ ಆಡಳಿತಗಾರರು ಕಟ್ಟಲಾಗಿದೆ ಅಂತ ಈ temple ಅನ್ನು. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡಿದೆ ಅಷ್ಟೇ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಸ್ವಲ್ಪ ಲಾಗ್ ಥರ ವಿಡಿಯೋ ಮಾಡಿದ್ದು, ಸ್ವಲ್ಪ ಹಿಸ್ಟರಿ ಥರ ವಿಡಿಯೋ ಮಾಡಿದಲ್ಲ. ಈ ಒಂದು ಮಿಸ್ ಮಾಡದೆ ಈ ಟೆಂಪಲ್ಗೆ ಹೋಗಿ, ಕಾಸರಗೋಡು ಜಿಲ್ಲೆಗೆ ಬಂದರೆ ಮಿಸ್ ಮಾಡದೆ ಈ ಟೆಂಪಲ್ಗೆ ಹೋಗಿ, ಈ ಮಧುರು ಟೆಂಪಲ್ಗೆ ಹೋಗಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.